ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ವಾಪಸ್ ಬಂದು ಬಾಳೆಹಣ್ಣಿನ ಸಿಪ್ಪೆನೆಲ್ಲ ತೆಗಿತಿರ್ತಾಳೆ. ಈಚೆ ನಿಧಿ ಅಕ್ಕ ಈ ಇಷ್ಟು ಕರ್ಕಿ ಸಾಕಲ್ವಾ ಅಂತ ಬರುವಾಗ ಕಪಿಲ್ ಅವಳಿಗೆ ಡಿಕ್ಕಿ ಹೊಡಿತಾನೆ. ಕಣ್ಣು ಕಾಣಿಸಲ್ವೇನೋ ಕಪಿ, ಬೇಕು ಬೇಕು ಅಂತ ಡಿಕ್ಕಿ ಹೊಡಿತೀಯಾ ಅಂತಾಳೆ ನಿಧಿ. ಬಾಯಲ್ಲಿ ಬಾಳೆಹಣ್ಣಿರೋದ್ರಿಂದ ನೋಡ್ಕೊಂಡು ಬರೋಕ್ಕಾಗಲ್ವಾ ಅಂತ ಒಳ ಒಳ ಅಂತಾನೆ ಕಪಿಲ್. ಸರಿಯಾಗಿ ಮಾತಾಡೋಕ್ಕೂ ಆಗಲ್ಲ, ಬಾಯಲ್ಲೇನು ಕಡ್ಬಿಟ್ಕೊಂಡಿದ್ಯಾ ಅಂತಾಳೆ ನಿಧಿ. ಕಡ್ಬಲ್ಲ ಬಾಳೆಹಣ್ಣು ಅಂತಾನೆ ಕಪಿಲ್. ಕಪಿಗಳಿಗೆ ಬಾಳೆಹಣ್ಣು ತಾನೇ ಫೇವರೇಟ್ ಅಂತಾಳೆ ನಿಧಿ. ಏಯ್ ಕಪಿ ಗಿಪಿ ಅಂದರೆ ಅಂತಾನೆ ಕಪಿಲ್. ಅಂದರೆ ಏನೋ ಮಾಡ್ತೀಯಾ, ನೀನಾಗಿ ನೀನು ಬಂದು ಡಿಕ್ಕಿ ಹೊಡೆದಿದ್ದು ಅಲ್ಲದೆ ನನಗೆ ಆವಾಜ್ ಹಾಕ್ತೀಯಾ, ಹೀಗೆ ಮಾಡಿದರೆ ಮುಖಕ್ಕೆ ಮಾಂಜ ಹಾಕ್ಬಿಡ್ತೀನಿ ಅಂತಾಳೆ ನಿಧಿ. ಹಾಂ ಶಿವ ಅಂತ ಬಾಳೆಹಣ್ಣು ತಿನ್ಕೊಂಡು ಬರ್ತಾ ಇರುವಾಗ ಕಣ್ಣು ಕಾಣದೆ ಡಿಕ್ಕಿ ಹೊಡೆದಿರೋದು ನೀನು ಅಂತಾನೆ ಕಪಿಲ್. ಕಣ್ಣು ಕಾಣಿಸದೇ ಇರೋದು ನಿನಗೆ ಅಂತಾಳೆ ನಿಧಿ. ನಿನಗೆ ಕಾಣುತ್ತೆ ತಾನೇ, ನೋಡ್ಕೊಂಡು ಬರಬೇಕಿತ್ತು ಅಂತಾನೆ ಕಪಿಲ್. ಸಡನ್ನಾಗಿ ನೀನೇನೆ ಕಡ್ಡ ಬಂದೆ, ಈ ಡರ್ಟಿ ಟ್ರಿಕ್ಸ್ ಎಲ್ಲ ನನ್ನ ಹತ್ರ ಬೇಡ ಪುಟ, ನೀನು ನಾನು ನೋಡೋಕಷ್ಟೇ ಕ್ಯೂಟು, ರಾಂಗ್ ಆದರೆ ಏಟು ಅಂತ ನಿಧಿ ಹೋಗ್ತಾಳೆ. ಏನು ಹುಡುಗಿರೋ, ಯಾವಾಗ ನೋಡಿದರೂ ಹುಡುಗರದ್ದೇ ತಪ್ಪು ಅಂತಿರ್ತಾರೆ. ಇವ್ರು ಕಟ್ಕೊಳ್ಳೋ ಗಂಡನ ಗತಿ ಏನೋ, ನಮ್ಗೆ ಯಾಕೆ ಬೇಡ ಅವೆಲ್ಲ, ಚೆನ್ನಾಗಿರಲಿ ಅಂತ ಕಪಿಲ್ ಹೋಗ್ತಾನೆ. ಈಚೆ ಕಿಚನ್ಗೆ ಈಶ್ವರ್ಚಂದ್ರ ಬರ್ತಾರೆ. ಏನು ರಾಯರ್ ಕುದುರೆ ಈ ಕಡೆ ಸವಾರಿಗೆ ಬಂದಿದೆ ಅಂತಾರೆ ಬಾಮಿನಿ. ಬಾಮಿನಿ ಸ್ವಲ್ಪ ಕಾಫಿ ಸಿಗ್ಬೋದಾ ಅಂತಾರೆ ಈಶ್ವರ್ಚಂದ್ರ. ಹಬ್ಬದ ಬ್ಯುಸಿನಲ್ಲಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡು ಒದ್ದಾಡ್ತಿದ್ದೀವಿ, ನಿಮಗೆ ಇವಾಗ ಕಾಫಿ ಮುಖ್ಯನಾ ಅಂತಾರೆ ಬಾಮಿನಿ. ಆಗ ರಚನಾ ನಾನು ಮಾಡ್ಕೊಡ್ತೀನಿ ಅಂತ ಸನ್ನೆ ಮಾಡ್ತಾಳೆ. ಪರವಾಗಿಲ್ಲಮ್ಮ ರಚನಾ, ನೀನು ಮಡಿಯಲ್ಲಿದೆಯಾ, ನೈವೇದ್ಯಕ್ಕೆ ತಯಾರಿ ಮಾಡ್ತಿದ್ಯಾ, ಬೇಡಮ್ಮ ನಾನು ಆಮೇಲೆ ಕುಡಿತೀನಿ ಅಂತಾರೆ Ishwarchandra. Rachana it's okay, coffee ನಾನೇ ಮಾಡ್ಕೊಡ್ತೀನಿ ಅಂತ ಹೋಗುವಾಗ ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಕಾಲಿಟ್ಟು ಜಾರಿ ಬೀಳ್ತಾರೆ ಕನಕಾಂಬರಿ. ಅಕ್ಕ ಏನು ಮಾಡ್ಕೊಂಡ್ರಿ ಅಂತ ಬಾಮಿನಿ ಹಿಡ್ಕೋತಾರೆ. ಈಚೆ ವಜ್ರೇಶ್ವರಿ ಕರ್ಜಿಕಾಯಿನ ಮಾಡ್ತಿರ್ತಾರೆ. ಈಚೆ ತೇಜ ಮತ್ತು ಆರತಿ ತುಂಬ ಸಮಯದ ನಂತರ ಅತ್ತಿಗೆ ಹೀಗೆ ನಗ್ನಗ್ತಾ ಇರೋದಲ್ವ ಆರತಿ, ಅವರು ಹೀಗೆ ನಗ್ನಗ್ತಾ ಇದ್ರೇ ಮನೆ ಒಂಥರ ಚಂದ ಅಂತಾರೆ. ಆಗ ವಜ್ರೇಶ್ವರಿಗೆ ಕಾಲ್ ಬರುತ್ತೆ. ಫೋನ್ ನೋಡಿ ಶಾಕ್ ಆಗ್ತಾರೆ. ಮತ್ತೆ ಫೋನ್ ಬಂತು ಅವ್ರ ನಗು ಮಾಯ ಮಾಡೋದಕ್ಕೆ ಅಂತಾನೆ ತೇಜ. ಹಲೋ ಅಂತಾರೆ ವಜ್ರೇಶ್ವರಿ. ಹಲೋ ವಜ್ರೇಶ್ವರಿ, ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿಗೆ ನಾನು ನಿನಗೆ ಕೊಟ್ಟಿರೋ ಟೈಮ್ ಮುಗೀತಿದೆ. ಸಂಜೆ ಮುಗಿದು ಅರ್ಧ ಚಂದ್ರ ಕಾಲ್ ಕಾಣೋ ಅಷ್ಟರಲ್ಲಿ ನೀನು ಅವಳನ್ನು ಕರ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ಗೊತ್ತಲ್ವಾ, ಮೊದಲು ನಿನ್ನ ಮಾಧುರಿನ ಸಾಯಿಸಿದ ವೀಡಿಯೋನ ರಚನಾ ನೋಡ್ತಾಳೆ ಆಮೇಲೆ ಅಂತ ದೇವಿ ಅಂದಾಗ, ಏಯ್ ನಿಲ್ಸೆ ಸಾಕು ಅಂತ ವಜ್ರೇಶ್ವರಿ ಕೂಗ್ತಾರೆ. ಆಗ ದೇವಿ ಶಾಕ್ನಿಂದ ಫೋನನ್ನೇ ನೋಡ್ತಾಳೆ. ಫೋನಲ್ಲಿ ಮಾತಾಡುವಾಗಲ್ಲ ಅದೇ ಡೈಲಾಗ್ನ ಎಷ್ಟು ಸಲ ತರ್ತೀಯ, ನಿನ್ನ ಕೈಲಿ ಏನು ಮಾಡ್ಕೊಳ್ಳೋಕ್ಕಾಗುತ್ತೋ ಮಾಡ್ಕೊ ಹೋಗು, ನಿನ್ನ ಬೆದರಿಕೆಗೆ ಇನ್ಮೇಲೆ ಈ ವಜ್ರೇಶ್ವರಿ ಜಗ್ಗಲ್ಲ ಬಗ್ಗಲ್ಲ, ಇಡು ಫೋನ್ನ ಅಂತ ಕಾಲ್ ಕಟ್ ಮಾಡ್ತಾರೆ. ಆಗ ತೇಜ ಆರತಿ ಖುಷಿಯಿಂದ ಅವ್ರ ಹತ್ರ ಬರ್ತಾರೆ. ಅತ್ತಿಗೆ ಈಗ ನಮ್ಮ ವಜ್ರೇಶ್ವರಿ ಅತ್ತಿಗೆ ಕಾಣ್ತಿದ್ದಾರೆ ನಮಗೆ ಅಂತಾನೆ ತೇಜ. ಇಷ್ಟು ದಿನ ಫೋನ್ ನೋಡಿಕೊಂಡು ನೀವು ಹೆದರ್ಕೋತಿದ್ರಿ, ಈಗ ನೋಡಿ ಫೋನೇ ನಿಮ್ಮನ್ನು ನೋಡಿ ಹೆದರ್ಕೋತಿದೆ ಅಂತಾರೆ ಆರತಿ. ಈ ದಿಢೀರ್ ಬದಲಾವಣೆಗೆ ಕಾರಣ ಏನು ಅತ್ತಿಗೆ ಅಂತಾನೆ ತೇಜ. ಎಲ್ಲರ ಕಷ್ಟನೂ ದೂರ ಮಾಡೋ ವಿಘ್ನೇಶ್ವರ ಇಷ್ಟರಲ್ಲೇ ನನ್ನ ಕಷ್ಟನೂ ದೂರ ಮಾಡ್ತಾನೆ ಅನ್ನೋ ನಂಬಿಕೆ ತೇಜ. ಬನ್ನಿ ಎಲ್ಲರೂ ಸೇರಿಕೊಂಡು ಪೂಜೆಗೆ ಸಿದ್ಧತೆ ಮಾಡೋಣ ಅಂತಾರೆ ವಜ್ರೇಶ್ವರಿ. ಈಚೆ ಕನಕಾಂಬರಿ ಅಯ್ಯೋ ನೋವು ಆಗ್ತಿಲ್ಲ ಅಂತಾರೆ. ಆಗ ಅಮ್ಮ ಅಂತ ದೇವಿ ಓಡಿ ಬರ್ತಾಳೆ. ಜೀವ ಕೃಷ್ಣ ಎಲ್ಲರೂ ಬರ್ತಾರೆ. ಅಮ್ಮ ಏನಾಯಿತು, ಯಾಕೆ ಒದ್ದಾಡ್ತಿದ್ಯಾ ಅಂತಾಳೆ ದೇವಿ. ಎಲ್ಲ ಈ ಮಹಾತಾಯಿಯಿಂದ ಪಂಚಾಮೃತ ಮಾಡ್ತೀನಿ ಅನ್ನೋ ನೆಪದಲ್ಲಿ ಬಾಳೆಹಣ್ಣಿನ ಸಿಪ್ಪೆನೆಲ್ಲ ನೆಲದ ಮೇಲೆ ಹಾಕಿದಾಳೆ. ಅದನ್ನು ನೋಡದೆ ಅಕ್ಕ ಕಾಲಿಟ್ಟು ಜಾರು ಬಿದ್ದರು. ಅಕ್ಕ ಮೂಳೆ ಏನಾದರೂ ಮುರಿದು ಹೋಗಿದ್ಯಾ ಅಂತಾರೆ ಭಾಮಿನಿ. ಕಾಲು ಉಳುಕಿದೆ ಅಷ್ಟೇ ಅನ್ಸತ್ತೆ ಅಂತಾರೆ ಕನಕಾಂಬರಿ. ಅಕ್ಕ ನಾನು ನಿಮ್ಮನ್ನು ಹಿಡ್ಕೊಂಡಿದ್ದಕ್ಕೆ ಸರಿ ಹೋಯಿತು, ಇಲ್ಲ ಅಂದರೆ ಸೊಂಟ ಮುರಿದು ಬಸ್ ಸ್ಟ್ಯಾಂಡಲ್ಲಿ ಭಿಕ್ಷುಕರು ತೆವಳ್ಕೊಂಡು ಹೋಗ್ತಾರಲ್ಲ ಹಾಗೆ ನೀವು ಇರಬೇಕಾಗಿತ್ತು ಅಂತಾರೆ ಭಾಮಿನಿ. ಸುಮ್ಮನಿರಿ ಚಿಕ್ಕಮ್ಮ, ಒಳ್ಳೆ ದಿನ ಅಲ್ವಾ, ಯಾಕೆ ಅಡ್ಡ ಬಾಯಿ ಹಾಕ್ತೀರಾ, ಮೊದಲೇ ನಮಗೆಲ್ಲ ಟೈಮ್ ಸರಿ ಇಲ್ಲ. ಅಮ್ಮ ನೋವ್ತಿದ್ಯಾ ತುಂಬ ಅಂತಾಳೆ ದೇವಿ. ಹ್ಞೂ ದೇವಿ ತುಂಬ ನೋವ್ತಿದೆ ಅಂತಾರೆ ಕನಕಾಂಬರಿ. ಯಾಕತ್ತಿಗೆ ನೋಡ್ಕೊಂಡು ಕೆಲಸ ಮಾಡಬಾರ್ದಾ ಅಂತಾಳೆ ದೇವಿ. ಆಗ ರಚನಾ ಜೀವನ ನೋಡ್ತಾ ನನ್ನ ತಪ್ಪಿಲ್ಲ ಅಂತ ಸನ್ನೆ ಮಾಡ್ತಾಳೆ. ರಚನಾ ಸಿಪ್ಪೆನ ಡಸ್ಟ್ಬಿನ್ಗೆ ಹಾಕಬೇಕಲ್ವಾ, ಹೇಳಿದಿದ್ರೆ ನಾನು ತಂದ್ಕೊಡ್ತಿದ್ನಲ್ಲ ಅಂತಾನೆ ಜೀವ. ಹಾಗಲ್ಲ ಅಂತ ಜಿ ರಚನಾ ಸನ್ನೆ ಮಾಡ್ತಾಳೆ. ಸಾರಿ ಕೇಳ್ತಾ ಇದೆಯಾ ಇಲ್ವಾ, ಹಾಗಿದ್ರೆ ನಾನು ಮಾಡೋದು ಹೀಗೆ ಬಿದ್ದು ಸಾಯ್ನಿ ಅಂತ ಶಾಪ ಕೊಡ್ತಿದ್ಯಾ ಅಂತಾರೆ ಭಾಮಿನಿ. ಭಾಮಿನಿ ಅವಳು ಮೌನವ್ರತದಲ್ಲಿದ್ದಾಳೆ, ಅವಳೇನೋ ಹೇಳಿದರೆ ನೀನೇನೋ ಅರ್ಥ ಮಾಡ್ಕೊಳ್ಳೋ ಥರ ಇದೆಯಾ ಅಂತಾರೆ ಈಶ್ವರ್ಚಂದ್ರ. ಕರ್ಕೊಂಡು ಹೋಗಿ ಕಾಲನ್ನು ನೀವಮ್ಮ ದೇವಿ ಸರಿ ಹೋಗುತ್ತೆ ಅಂತಾರೆ ಈಶ್ವರ್ಚಂದ್ರ. ಸರಿ ಚಿಕ್ಕಪ್ಪ ಅಂತ ದೇವಿ ಕನಕಾಂಬರಿನ ಎತ್ಕೋತಾಳೆ. ಡನ್ ಅಂತ ಭಾಮಿನಿ ಕನಕಾಂಬರಿ ಕೈ ಹೈಫೈ ಮಾಡ್ತಾರೆ. ನಾರದನ್ ಕೆಲಸ ಮಾಡಿ ಯಾಕಿನ್ನೂ ಇಲ್ಲೇ ನಿಂತಿದ್ದೀರಾ ಅಂತಾರೆ ಭಾಮಿನಿ. ನಾರದನ್ ಕೆಲಸನ ಅಂತಾರೆ ಈಶ್ವರ್ಚಂದ್ರ. ತಂದಿಟ್ಟು ತಮಾಷೆ ನೋಡೋದು ನಾರದ ತಾನೇ, ನೀವು ಬಂದು ಕಾಫಿ ಕೇಳಿದ್ರಿಂದನೇ ಎಲ್ಲ ಶುರುವಾಗಿದ್ದು, ನಡೀರಿ ಇಲ್ಲಿಂದ ಅಂತಾರೆ ಭಾಮಿನಿ. ಈಶ್ವರ್ಚಂದ್ರ ಹೋಗ್ತಾರೆ, ಭಾಮಿನಿನೂ ಹೋಗ್ತಾರೆ. ಈ ವ್ರತಗಳೆಲ್ಲ ತುಂಬ ಕಷ್ಟದ ಕೆಲಸ ರಚನಾ, ನಿಮ್ಮ ಥರ ಸುಖವಾಗಿ ಬೆಳೆದವರಿಗೆ ಇದೆಲ್ಲ ಮಾಡೋಕ್ಕಾಗಲ್ಲ. ಸುಮ್ಮನೆ ಯಾವುದೋ ಉತ್ಸಾಹದಲ್ಲಿ ಕಮಿಟ್ ಆಗೋದಲ್ಲ, ಕೇರ್ಫುಲ್ಲಾಗಿ ಮಾಡಬೇಕು. ಕನಕಾಂಬರಿ ಚಿಕ್ಕಮ್ಮಗೆ ವಯಸ್ಸಾಗಿದೆ, ಅಕಸ್ಮಾತ್ ಮೂಳೆ ಮುರಿದು ಅವ್ರ ಹಾಸಿಗೆ ಹಿಡಿಯೋ ಹಾಗಿದ್ದಿದ್ರೆ ಆ ಪಾಪ ಯಾರಿಗೆ ತಡ್ತಾ ಇತ್ತು ಹೇಳು ಅಂತಾನೆ ಜೀವ. ನಾನು ಮಾಡಿಲ್ಲ ಅಂತ ಸನ್ನೆ ಮಾಡ್ತಾಳೆ ರಚನಾ. ಪಂಚಾಮೃತಕ್ಕೆ ಹಣ್ಣು ಬಿಡಿಸ್ತಿದ್ದಿದ್ದು ಯಾರು ಅಂತಾನೆ ಜೀವ. ನಾನು ಅಂತ ಸನ್ನೆ ಮಾಡ್ತಾಳೆ ರಚನಾ. ಮತ್ತೆ ನೀವೇ ಯಾರಾದರೂ ಸಿಪ್ಪೆನ ತಂದು ಎಸೆಯೋಕ್ಕೆ ಸಾಧ್ಯನಾ ರಚ್ಚು, ತಪ್ಪಾಗಿದೆ ಅಂದಮೇಲೆ ಒಪ್ಕೊಳ್ಳೋಕ್ಕೆ ಏನು ಪ್ರಾಬ್ಲಮ್ಮು, ಹಬ್ಬದ ದಿನ ಸುಮ್ಮನೆ ಜಗಳ ಬೇಡ, ಸುಮ್ಮನೆ ವ್ರತ ಮಾಡು, ಆರ್ಗ್ಯುಮೆಂಟ್ಸ್ ಬೇಡ ಅಂತ ಜೀವ ಹೋಗ್ತಾನೆ. ಆಗ ಭಾಮಿನಿ ಬಂದು ರಚನಾ ಸ್ವಲ್ಪ ಕಾಯಿ ತುರು ಮಣೆ ಕೊಡು ಅಂತಾರೆ. ರಚನಾ ಕೊಡುವಾಗ ಬೇಕು ಅಂತಾನೆ ಅದನ್ನು ತನ್ನ ಕಾಲ ಮೇಲೆ ಬೀಳಿಸ್ಕೊಂಡು ಅಮ್ಮ ಅಯ್ಯೋ ಅಂತ ಕೂಗ್ತಾರೆ. ಆಗ ಜೀವ ಬಂದು ಏನಾಯಿತು ಅಂತಾನೆ. ನಿನಗೆ ಕೋಪ ಇದ್ದರೆ ನಾಲ್ಕು ಮಾತು ಬೈದ್ಬಿಡೆ, ಹೀಗೆ ಕಾಯಿ ತುರಿಯೋ ಮಣೆನ ಬೀಳಿಸಿ ದ್ವೇಷ ಕಾರ್ಬೇಡ ಅಂತಾರೆ ಭಾಮಿನಿ. ಅಲ್ಲ ಒಂದು ಈಳಿಗೆ ಮಣೆ ಕೊಡೋಕ್ಕೂ ಬರವಲ್ವ ನಿನಗೆ ಅಂತಾನೆ ಜೀವ. ಚಿಕ್ಕಮ್ಮ ಗೊತ್ತಿಲ್ಲದೆ ಆಗೋಯ್ತು, ಕಾಲ ಮೇಲೆ ಬಿತ್ತ ಅಂತಾನೆ ಜೀವ. ಹೌದು ಕಣೋ, ಪ್ರಾಣ ಹೋಗೋ ಥರ ಆಗ್ತಿದೆ ಅಂತಾರೆ ಭಾಮಿನಿ. ಕೂತ್ಕೊಳ್ಳಿ, ಔಷಧಿ ಹಚ್ತೀನಿ ಅಂತಾನೆ ಜೀವ. ಪರವಾಗಿಲ್ಲ, ನೀವಿಬ್ಬರು ಅಡುಗೆ ಕೆಲಸ ನೋಡಿ, ನಾನು ಐದು ನಿಮಿಷ ಸುಧಾರಿಸ್ಕೊಂಡು ಬರ್ತೀನಿ ಅಂತ ಭಾಮಿನಿ ಅಮ್ಮ ಅಮ್ಮ ಅಂತ ಅಲ್ಲಿಂದ ಹೋಗ್ತಾರೆ. ಕೃಷ್ಣ ಇದನ್ನೆಲ್ಲ ನೋಡ್ತಾ ನಿಂತಿರ್ತಾಳೆ.
ಈಚೆ ಬಂದ ಬಾಮಿನಿ ಡ್ಯಾನ್ಸ್ ಮಾಡ್ತಾ ಹೋಗ್ತಾರೆ. ಅದನ್ನು ನೋಡಿ ಕೃಷ್ಣ ಮಾಡ್ತೀನಿ ಇವರಿಗೆ. ಬೇಬಿ ಅಮ್ಮ ಮಣೆನ ಬೀಳಿಸಿಲ್ಲ ಅಂತಾಳೆ ಕೃಷ್ಣ. ಮೊದಲೇ ಟೆನ್ಷನಲ್ಲಿದ್ದೀನಿ, ಬ್ಲೈಂಡಾಗಿ ಅವಳಿಗೆ ಸಪೋರ್ಟ್ ಮಾಡ್ಕೊಂಡು ಬರಬೇಡ, ಹೋಗು ಆಟ ಆಡ್ಕೊ ಅಂತ ಜೀವ ಹೋಗ್ತಾನೆ. ರಚನಾನು ಜೀವನ ಹಿಂದೆನೇ ಹೋಗ್ತಾಳೆ. ಈಚೆ ಕೃಷ್ಣ ದೇವರಿಗೆ ಕೈ ಮುಗಿತಾ, ಗಂಪ ಈ ಸ್ವಲ್ಪ ದಿನದಿಂದನೇ ಅಮ್ಮ ಅಪ್ಪ ಜಗಳ ಆಡದೆ ಚೆನ್ನಾಗಿರೋದು, ಹಾಗೇ ಇರಬೇಕು, ಹೇಗಾದರೂ ಅವರಿಬ್ಬರಿಗೆ ಕಾಂಪ್ರಮೈಸ್ ಮಾಡಿಸು ಗಂಪ ಅಂತ ಬೇಡ್ಕೋತಾಳೆ. ಈಚೆ ರಚನಾ ಕಿಚನಲ್ಲಿ ಏನನ್ನೋ ತುರಿತಾ ಇರುವಾಗ, ಯಾಕೆ ಮುಖ ಊದ್ಕೊಂಡು ಕೆಲಸ ಮಾಡ್ತಿದ್ಯಾ, ಯಾರಾದರೂ ನೋಡಿದರೆ ಬೇಜಾರು ಮಾಡ್ಕೊಳ್ಳಲ್ವಾ, ಆಗಿಲ್ಲ ಅಂದರೆ ಇದನ್ನು ಯಾಕೆ ಮಾಡಬೇಕಿತ್ತು ಅಂತಾನೆ ಜೀವ. ಆಗ ರಚನಾ ತಲೆ ಚಚ್ಕೋತಾ ಸನ್ನೆಯಲ್ಲಿ ಬೈತಾಳೆ, ನಿನ್ನ ಸೈನ್ ಲ್ಯಾಂಗ್ವೇಜಿಂದ ನನಗೆ ಬೈಬೇಡ, ಹಾಗೆ ನೋಡೋಕೆ ಹೋದರೆ ನಾನು ನಿನ್ನ ಬೈಬೇಕು, ನಮ್ಮ ಮಾತಿಗೆ ಹಬ್ಬ ಮಾಡೋಕ್ಕೆ ಮನೆಯವರೆಲ್ಲ ಒಪ್ಪಿದ್ರು, ನಿನ್ನ ಕೇರ್ಲೆಸ್ಸಿಂದ ಅವರಿಗೆ ನೋವು ಕೊಟ್ಟಿದ್ದು ಅಲ್ಲದೆ ಅದ್ರ ಬಗ್ಗೆ ಸ್ವಲ್ಪನೂ ಪಶ್ಚಾತ್ತಾಪ ಪಡದೆ ಆರ್ಗ್ಯೂ ಮಾಡ್ತೀಯಲ್ಲ, ಇದು ನಿನಗೆ ಸರಿ ಅನಿಸುತ್ತಾ? ನೋಡು, ಒಂದು ಕೆಲಸ ವಹಿಸ್ಕೊಂಡ್ಮೇಲೆ ಹಲವಾರು ಸವಾಲು ಅಡ್ಡಿ ಬರುತ್ತೆ, ಎಲ್ಲನೂ ಫೇಸ್ ಮಾಡಿಕೊಂಡು ದಾಟಬೇಕು, ನಮ್ಮ ಈಗೋ ಕಾರಣದಿಂದ ಯಾರಿಗೂ ಬೇಜಾರಾಗಬಾರ್ದು ಅಂತಾನೆ ಜೀವ. ಆಗ ಸನ್ನೆಯಲ್ಲಿ ರಚನಾ ಬೈತಾಳೆ, ಈ ಥರ ಸನ್ನೆಯಲ್ಲಿ ಬೈಯೋಕೆ ನನಗೂ ಬರುತ್ತೆ, ತೋರಿಸ್ಲಾ ಅಂತ ಜೀವ ಮಾಡ್ತಾನೆ. ಹಾಗೆ ಇಬ್ಬರು ಸನ್ನೆಯಲ್ಲಿ ಒಬ್ರಿಗೊಬ್ರು ಬೈತಾ ಸಿಟ್ಟು ಮಾಡಿಕೊಂಡು ಆಚೆ ಈಚೆ ನೋಡ್ತಾ ನಿಂತಿರ್ತಾರೆ. ಈಚೆ ಕೃಷ್ಣ ದೇವ್ರ ಮುಂದೆ ನಿಂತಿರುವಾಗ ಬಾಲ ಸ್ಟೆಲ್ಲಾ ನಿಧಿ ಬರ್ತಾರೆ. ಕೃಷ್ಣ ಅಂತಾನೆ ಬಾಲ. ಕೃಷ್ಣ ಪುಟ್ಟ ಏನಕ್ಕೆ ಡಲ್ಲಾಗಿದೆಯಾ ಅಂತಾಳೆ ನಿಧಿ. ಆ ಬಾಮಿನಿ ಮುದುಕಿ ನಿನ್ಗೇನಾದರೂ ಬೈದ್ಲಾ ಹೇಳು ಕೃಷ್ಣ ಅಂತಾಳೆ ಸ್ಟೆಲ್ಲಾ. ಕೃಷ್ಣ ಪುಟ್ಟ ನಮ್ಮ ಬಂಗಾರ ಹೇಳಿದರೆ ತಾನೇ ನಿನ್ನ ಕಷ್ಟ ಏನು ಅಂತ ನಮಗೆ ಅರ್ಥ ಆಗೋದು ಅಂತಾನೆ ಬಾಲ. ಬೇಬಿಗೂ ಅಮ್ಮಂಗೂ ಜಗಳ ಆಯಿತು ಅಂತ ನಡೆದಿರೋದನ್ನೆಲ್ಲ ಕೃಷ್ಣ ಹೇಳ್ತಾಳೆ. ಎಲ್ಲ ಕನಕಾಂಬರಿ ಅಜ್ಜಿ ಬಾಮಿನಿ ಅಜ್ಜಿ ಮಾಡಿರೋ ಕೆಲಸ, ಅಮ್ಮನ ಹರ್ಟ್ ಮಾಡಬೇಕು ಅಂತಾನೆ ಅವರೇನೋ ಕಿತಾಪತಿ ಮಾಡ್ತಾರೆ ಬಾಲ್ಮಾಮ ಅಂತಾಳೆ. ಹಾಗಾದರೆ ನಾವು ಅಟ್ಯಾಕ್ ಮಾಡೋಣ ಅಂತಾಳೆ ಸ್ಟೆಲ್ಲಾ. ಅದಕ್ಕೂ ಮೊದಲು ರಚನಾ ಅಕ್ಕನ ಜೀವನ ಒಂದು ಮಾಡಬೇಕು ಬನ್ನಿ ಅಂತಾಳೆ ನಿಧಿ. ಈಚೆ ಕೃಷ್ಣ ಬಂದು ಅಮ್ಮನ ಸೀರೆ ಮತ್ತು ಅಪ್ಪನ ಶರ್ಟ್ಗೆ ಕಟ್ಟಿ ಹೋಗ್ತಾಳೆ. ಜೀವ ರಚನಾ ಹೋಗಬೇಕು ಅನ್ನುವಾಗ ಬೀಳೋಕೆ ಶುರುವಾಗಿ ಒಬ್ಬರನ್ನೊಬ್ಬರು ಹಿಡ್ಕೊಂಡು ಹಾಗೆ ನೋಡ್ ನೋಡ್ತಾ ಕಳೆದು ಹೋಗ್ತಾರೆ. ರಚನಾ ಕಣ್ಣೀರನ್ನು ಜೀವ ಒರೆಸ್ತಾನೆ. ರಚನಾ ಅವನ್ನ ತಬ್ಕೋತಾಳೆ. ಆಗ ನಿಧಿ ಅಕ್ಕ ಅಂತ ಬಂದು ಗಂಡ ಹೆಂಡತಿ ಜಗಳ ಅಂತ ಕೃಷ್ಣ ಹೇಳಿದ್ಲು, ಇಲ್ಲಿ ನೋಡಿದರೆ ಅಂತಾಳೆ. ರೊಮ್ಯಾಂಟಿಕ್ ಸೀನ್ ನಡೀತಿದೆ ಅಂತಾನೆ ಬಾಲ. ರೊಮ್ಯಾನ್ಸು ಇಲ್ಲ ಏನೂ ಇಲ್ಲ ಕಣೋ ಅಂತ ಜೀವ ಸೀರೆ ಸೆರಗನ್ನು ಬಿಡಿಸ್ತಾನೆ. ಯಾಕಪ್ಪ ಯಾಕಿಷ್ಟು ಅನ್ಈಸಿ ಆಗಿದ್ದೀರಾ ಜೀವ ಅವರೇ ಅಂತಾಳೆ ಸ್ಟೆಲ್ಲಾ. ಏನಿಲ್ಲ ಸ್ಟೆಲ್ಲಾ, ಒಂದು ಚಿಕ್ಕದಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಅಂತಾನೆ ಜೀವ. ಯಾರಿಂದ ಯಾರಿಗೆ ಅಂತಾಳೆ ನಿಧಿ. ರಚ್ಚು ಬಾಳೆಹಣ್ಣಿನ ಸಿಪ್ಪೆನ ಜೀವ ಹೇಳುವಾಗ ಇಲ್ಲ ಅಂತ ಸನ್ನೆ ಮಾಡ್ತಾಳೆ ರಚನಾ. ನೋಡು ಮತ್ತೆ ತಪ್ಪು ಮಾಡಿಲ್ಲ ಅಂತ ವಾದ ಮಾಡ್ತಿದ್ಯಾ ಅಂತಾನೆ ಜೀವ. ತಪ್ಪು ಮಾಡಿದರೆ ತಾನೇ ಒಪ್ಕೊಳ್ಳೋದಕ್ಕೆ. ಆ ಬಾಳೆಹಣ್ಣಿನ ಸಿಪ್ಪೆ ಹಾಕಿದ್ದು ಅಕ್ಕ ಅಲ್ಲ, ನಿಮ್ಮ ತಮ್ಮ ಕಪಿಲ್. ಅವರು ಬಾಳೆಹಣ್ಣು ತಿಂತ ಅಡುಗೆ ಮನೆಯಿಂದ ಬರೋದನ್ನು ನಾನೇ ನೋಡಿದ್ದೀನಿ. ನನಗೂ ಅವನಿಗೂ ಆ ಟೈಮಲ್ಲಿ ಕಿರಿಕಿರಿ ಆಯಿತು ಅಂತಾಳೆ ನಿಧಿ. ಈಳಿಗೆ ಮಣೆನ ಅಮ್ಮ ಬಾಮಿನಿ ಅಜ್ಜಿ ಮೇಲೆ ಹಾಕಿಲ್ಲ ಅಂತಾಳೆ ಕೃಷ್ಣ. ಬೇಬಿ ನಿಮ್ಮ ಅಮ್ಮನ ಕೈ ಸ್ಲಿಪ್ಪಾಗಿ ಅವ್ರ ಕಾಲ ಮೇಲೆ ಬಿತ್ತು, ನಾನೇ ನೋಡಿದ್ದೀನಿ ಅಂತಾನೆ ಜೀವ. ಲಡ್ಡು ಕೊಡು ಅಂತಾಳೆ ಕೃಷ್ಣ. ಆಗ ಜೀವ ಕೊಡ್ತಾನೆ. ಅದನ್ನು ಕೆಳಗೆ ಹಾಕ್ತಾಳೆ ಕೃಷ್ಣ. ಯಾಕೆ ಅದನ್ನು ಕೆಳಗೆ ಹಾಕಿದೆ, ವೇಸ್ಟ್ ಆಯ್ತು ನೋಡು ಅಂತಾನೆ ಜೀವ. ಅಮ್ಮ ಈಳಿಗೆ ಮಣೆನ ಬಾಮಿನಿ ಅಜ್ಜಿಗೆ ಕೈಗೆ ಕೊಟ್ಟಾಗ ಬಾಮಿನಿ ಅಜ್ಜಿನೂ ಹೀಗೆ ಮಾಡಿದ್ದು ಅಂತಾಳೆ ಕೃಷ್ಣ. ಮತ್ತೆ ನೀನ್ಯಾಕೆ ಹೇಳಿಲ್ಲ ಅಂತಾನೆ ಜೀವ. ಆಗ ರಚನಾ ಸನ್ನೆ ಮಾಡ್ತಾಳೆ. ಟೈಮ್ ಆಗ್ತಿದೆ, ಅಡುಗೆ ಮಾಡೋಣ ಬಾ ಅಂತ ತಾನೇ ನೀನು ಹೇಳ್ತಿರೋದು, ಬಾ ಅಂತ ರಚನಾ ಜೀವ ಜೊತೆ ಹೋಗ್ತಾನೆ. ಹಬ್ಬ, ಇವ್ರ ಪ್ರಾಬ್ಲಮ್ ಮುಗೀತು, ಇವರಿಗೆ ಪ್ರಾಬ್ಲಮ್ ಕೊಟ್ಟವರಿಗೆ ಮೊದಲು ಒಂದು ಗತಿ ಕಾಣಿಸ್ಬೇಕು ಅಂತಾನೆ ಬಾಲ. ಅದನ್ನು ನಾನು ನೋಡ್ಕೋತೀನಿ ಅಂತಾಳೆ ಸ್ಟೆಲ್ಲ. ಅದನ್ನು ದೇವಿ ಕೇಳಿಸ್ಕೊತಾಳೆ. ಈಚೆ ದೇವಿ ಕಿಚನ್ಗೆ ಬಂದು ಮನೆಯಲ್ಲಿ ಎಲ್ಲರೂ ಒಪ್ಪತ್ತಿದ್ದಾರೆ, ಒಳ್ಳೆ ಊಟಕ್ಕೆ ಕೂತಾಗ ಉಪ್ಪು ತಡೆಯೋಕ್ಕಾಗದೆ ಅಂತ ಎಲ್ಲ ಅಡುಗೆಗೂ ಉಪ್ಪು ಹಾಕ್ತಾ ಮುಖ ಸಿಂಡ್ರಿಸ್ಕೊಂಡು ಹೊಟ್ಟೆ ಉರ್ಕೊಂಡು ನಿಮಗೆ ಶಾಪ ಹಾಕಬೇಕು ಅಂತಾರೆ ಹಾಕ್ತಾರೆ ಅಂತ ದೇವಿ ಬರ್ತಾಳೆ. ನಂತರ ಚಿನ್ನದ ಗಣೇಶನಿಗಾಗಿ ಮನೆಯಲ್ಲಿ ಜಗಳ ಶುರುವಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.